ಕಡಬ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮೂವರು ವಿದ್ಯಾರ್ಥಿನಿಯರ ವಿದ್ಯಾರ್ಥಿನಿಯರಿಗೆ ದುರುಳ ಒಬ್ಬ ಆ್ಯಸಿಡ್ ದಾಳಿಯನ್ನು ಮಾಡಿರ್ತಾನೆ. ಆ ಒಂದು ದಾಳಿಯ ಘಟನೆಯನ್ನು ಕಡಬ ಪ್ರಖಂಡದ ವತಿಯಿಂದ, ವಿಶ್ವ ಹಿಂದೂ ಪರಿಷತ್ ವತಿಯಿಂದ, ಮಾತೃಶಕ್ತಿ ದುರ್ಗಾವಾಹಿನಿ ಇದರ ವತಿಯಿಂದ ಬಹಳ ಖಂಡಿಸ್ತಾ ಇದ್ದೇವೆ ನಾವು. ಈ ಘಟನೆ ಕಡಬದಲ್ಲಿ ನಡಿಬಾರ್ದಿತ್ತು. ಈ ಘಟನೆ ಪ್ರೀತಿ ನಿರಾಕರಣೆ ವಿಚಾರದಲ್ಲಿ ನಡೆದಿದ್ರೂ ಕೂಡ ಅವನಿಗೆ ಈ ಒಂದು ಕೃತ್ಯ ಎಸಗಲು ಅನುಕೂಲ ವಾತಾವರಣ ಆ ಒಂದು ಶಾಲೆಯಲ್ಲಿ ನಿರ್ಮಾಣ ಆಗಿದೆ. ಕಾರಣ ಅಂತ ಹೇಳಿದರೆ, ಆ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇರ್ಬೋದು. ಹಲವಾರು ವರ್ಷಗಳ ಬೇಡಿಕೆ ಇತ್ತು ಆ ಶಾಲೆಗೆ ಒಂದು ಉತ್ತಮವಾದ ಶಾಲಾ ಆವರಣ ಆಗಬೇಕು ಅಂತ ಹೇಳಿ. ಆದರೆ ಆ ಆವರಣದ ಇನ್ನೂ ಕೆಲಸ ಕಾರ್ಯಗಳು ಆಗಿಲ್ಲ. ಅದನ್ನು ಪೂರ್ಣ ರೀತಿಯಲ್ಲಿ ಮಾಡಿಕೊಡ್ಬೇಕು. ಯಾಕಂದರೆ ದೂರದ ಊರಿನಿಂದ ಹಲವಾರು ವಿದ್ಯಾರ್ಥಿಗಳ ಒಂದು ಸಂಸ್ಥೆಗೆ ವಿದ್ಯಾರ್ಜನೆಗಾಗಿ ಮತ್ತು ಈ ಒಂದು ಈಗ ಆಗುತ್ತಿರುವಂತಹ ಒಂದು ಎಕ್ಸಾಮ್ ಇರ್ಬೋದು, ಅಲ್ಲಿ ಬೋರ್ಡ್ ಎಕ್ಸಾಮ್ ಆಗ್ತದೆ, ಪಿ ಯು ಸಿ ಅವರ ಎಕ್ಸಾಮ್ ಆಗ್ತದೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಪರೀಕ್ಷೆ ನಡಿಬೇಕಿದ್ರೆ ಅದಕ್ಕೆ ಅನುಕೂಲಕರವಾದಂಥ ವಾತಾವರಣ ಬೇಕು, ಮೂಲಭೂತ ಸೌಲಭ್ಯಗಳು ಬೇಕು. ಆ ಸೌಲಭ್ಯಗಳ ಕೊರತೆ ಅಲ್ಲಿ ಎದ್ದು ಕಾಣ್ತಾ ಇದೆ. ಆ ಕೊರತೆಗೋಸ್ಕರ ಸುಮಾರು ವರ್ಷದಿಂದ ಬೇಡಿಕೆ ಇಟ್ಟಿದ್ದೇವೆ, ಆದರೂ ಅದು ನಡೀತಾ ಇಲ್ಲ. ಈ ಕೃತ್ಯವನ್ನು ಅವನು ಎಸಗಿದ್ದಾನೆ. ಕಾರಣ ಅಂತ ಹೇಳಿದರೆ ಅಲ್ಲಿ ಸೌಲಭ್ಯಗಳ ಕೊರತೆ. ಇದಕ್ಕೆಲ್ಲ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂತ ಹೇಳಿ ನಾವು ಮಾತೃಶಕ್ತಿ ವತಿಯಿಂದ ಮತ್ತು ವಿಶ್ವ ಹಿಂದೂ ಪರಿಷತ್ನ ವತಿಯಿಂದ ಬೇಡಿಕೆಯನ್ನು ಹೇಳ್ತಾ ಇಡ್ತಾ ಇದ್ದೇವೆ. ಹಾಗೆಯೇ ಶಾಲೆಗೆ ಬೇಕಾದಂತಹ ಎಲ್ಲ ಮೂಲಭೂತ ಸೌಕರ್ಯಗಳಿರ್ಬೋದು. ಹಾಗೆ ಆ ಒಬ್ಬ ಹುಡುಗ ಏನು ಮಾಡಿದ್ದಾನೆ, ಆ ಮೂವರು ವಿದ್ಯಾರ್ಥಿನಿಯರಿಗೆ ಆ್ಯಸಿಡ್ ದಾಳಿಯನ್ನು ಮಾಡಿದ್ದಾನೆ. ಇದು ಒಂದು ಬಹಳ ಪೈಶಾಚಿಕ ಕೃತ್ಯ ಆಗಿದೆ. ಅದನ್ನು ಎಲ್ಲ ವಿಶ್ವ ಹಿಂದೂ ಪರಿಷತ್ನ ವತಿಯಿಂದ, ಮಾತೃಶಕ್ತಿ ದುರ್ಗಾವಾಹಿನಿಯ ವತಿಯಿಂದ, ಬಜರಂಗ ದಳದ ವತಿಯಿಂದ ಖಂಡಿಸ್ತೇವೆ ನಾವು. ಹಾಗೆಯೇ ಅವನಿಗೆ ಯಾವ ಒಂದು ಉತ್ ಏನು ಕಾನೂನು ಮೂಲಕ ಯಾವ ಒಂದು ಶಿಕ್ಷೆ ಆಗಬೇಕು, ಅದನ್ನು ಬಲವಾದ ಶಿಕ್ಷೆ ಅವನಿಗೆ ಆಗಬೇಕು. ಇನ್ನು ಮುಂದೆ ಇಂತಹ ಘಟನೆ ಕಡಬದಲ್ಲಿ ಆಗಿರ್ಬೋದು ಅಥವಾ ಇನ್ನು ಸುತ್ತಮುತ್ತಲಿನ ವಾತಾವರಣದಲ್ಲಿ ಎಲ್ಲಿಯೂ ನಡಿಬಾರ್ದು. ಹೆಣ್ಣು ಮಕ್ಕಳಿಗೆ, ಹೆಂಗಸರಿಗೆ, ಮಾತೆಯರಿಗೆ ಭಯ ಇಲ್ಲದ ವಾತಾವರಣ ನಿರ್ಮಾಣ ಆಗಬೇಕು ಸಮಾಜದಲ್ಲಿ. ಇದನ್ನು ನಾವು ಮಾತೃಶಕ್ತಿಯ ವತಿಯಿಂದ, ದುರ್ಗಾವಾಹಿನಿಯ ವತಿಯಿಂದ ಬಲವಾಗಿ ಕೇಳಿಕೊಳ್ತಾ ಇದ್ದೇವೆ. ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಹೆಣ್ಣು ಮಕ್ಕಳಿಗೆ ಮತ್ತು ಮಾತೆಯರಿಗೆ ಯಾವುದೇ ವ್ಯವಸ್ಥೆ ಈಗ ನಿಜವಾಗಿ ನಮಗೆ ಬೇಕಾದಂತಹ ಮೂಲಭೂತ ಎಲ್ಲ ಸೌಕರ್ಯಗಳಿದ್ದರೂ ಅದನ್ನು ವ್ಯವಸ್ಥಿತ ರೀತಿಯಲ್ಲಿ ಬಳಸಿಕೊಳ್ತಾ ಇಲ್ಲ ಎಲ್ಲರೂ ಕೂಡ. ಅಂದರೆ ನಮಗೆ ಬೇಕಾದ ವ್ಯವಸ್ಥೆಗಳು ಇಲ್ಲಿ ಇಲ್ಲ. ಮಾತೆಯರಿಗೆ, ಹೆಂಗಸರಿಗೆ ಭಯ ನಿರ್ಮಾಣವಾಗಿರುವಂತಹ ಈಗ ಈಗಿನ ವ್ಯವಸ್ಥೆ ಇದೆ. ನಿರ್ಭೀತಿಯಿಂದ ಓಡಾಡಲಿಕ್ಕೆ ಕಷ್ಟ ಆಗ್ತಾ ಇದೆ. ಇದನ್ನು ಬಲವಾಗಿ ಖಂಡಿಸ್ತೇವೆ ಅಂತ ಹೇಳಿ ಈ ಮೂಲಕ ಹೇಳ್ತಾ ಇದ್ದೇವೆ. ಉದಾಹರಣೆಗೆ ಈಗ ಈಗ ಏನಾಯಿತು, ಇಲ್ಲಿ ಮೂಲ ಈ ವಿದ್ಯಾರ್ಥಿನಿ ಕೆ ಇಲ್ಲಿಯವಳಾಗಿದ್ದರು. ಮೊನ್ನೆ ಒಂದು ಘಟನೆ ಆಗಿತ್ತು ನಮ್ಮಲ್ಲಿ, ಆನೆ ದಾಳಿಯಿಂದ ಒಂದು ಹೆಣ್ಣು ಮಗು ಇಲ್ಲೇ ಪಕ್ಕದಲ್ಲಿ ಕಡಬದಲ್ಲಿ ಪಕ್ಕದಲ್ಲಿ ಆನೆ ದಾಳಿಯಿಂದ ಹೆಣ್ಣು ಮಗು ಒಬ್ಬಳು ತೀರಿ ಹೋಗಿದ್ದಾಳೆ. ಅವಳಿಗೆ ಯಾವ ಕರ್ನಾಟಕ ಸರ್ಕಾರ ಮಾತ್ರ ಮಾಡಿದೆ. ಈಗ ದಾಳಿ ಮಾಡಿರುವಂಥ ಆ್ಯಸಿಡ್ ದಾಳಿ ಮಾಡಿರುವವನು ಕೇರಳದವನು. ಆ ಕೇರಳದವನು ನಮ್ಮಲ್ಲಿ ಮಾಡಿರುವವರು, ಕೇರಳದಲ್ಲಿ ಒಂದು ಆನೆ ದಾಳಿಗೆ ಕರ್ನಾಟಕದ ವತಿಯಿಂದ ಏನಾಗಿದೆ, ಹಣವನ್ನು ಕೊಟ್ಟಿದ್ದಾರೆ ಅವರಿಗೆ, ಇಲ್ಲಿಂದ ಸಹಕಾರ ಸರ್ಕಾರ ನೆರವು ನೀಡಿದೆ. ಅದೇ ರೀತಿ ನಮ್ಮಲ್ಲಿ ಈಗ ಆ್ಯಸಿಡ್ ದಾಳಿಯಿಂದ ಕರ್ನಾಟಕದ ಒಂದು ಮಗು, ನಮ್ಮ ಕಡಬದ ಒಂದು ಹುಡುಗಿ ಆ್ಯಸಿಡ್ ದಾಳಿಯಿಂದ ಆ್ಯಸಿಡ್ ದಾಳಿಯಾಗಿದೆ. ಕೇರಳದ ವತಿಯಿಂದ ನಮ್ಮಲ್ಲಿಗೆ ಏನು ನೆರವು ಕೊಡ್ತಾರೆ ಕೇರಳ ಸರ್ಕಾರದವರು, ಇದನ್ನು ನಾವು ಕೇಳಿಕೊಳ್ತಾ ಬೇಡಿಕೆ ಇಟ್ಟಿದ್ದೇವೆ. ಏನಾದರೂ ಅಲ್ಲಿ ನಮ್ಮಲ್ಲಿಂದ ಬೇಕಾದಷ್ಟು ನೆರವನ್ನು ಅವ್ರು ತೆಕ್ಕೊಳ್ತಾ ಇದ್ದಾರೆ, ಹಾಗೆ ನಮಿಗೂ ಕೇರಳದ ವತಿಯಿಂದ ಏನು ಸರ್ಕಾರ ನೆರವನ್ನು ಕೊಡ್ತದೆ ಅಂತ ಹೇಳಿ ನಾವು ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ. ಇರ್ಬೋದು, ಹೆಣ್ಣು ಮಕ್ಕಳಿಗಿರ್ಬೋದು, ಭದ್ರವಾದ ಒಂದು ವ್ಯವಸ್ಥೆ ನಮಗೆ ಬೇಕು. ಮುಕ್ತವಾಗಿ ಎಲ್ಲಿಯೂ ಸಂಚಾರ ಮಾಡಲಿಕ್ಕೆ ಮುಕ್ತವಾಗಿರುವಂತಹ ವಾತಾವರಣ ಕಲ್ಪಿಸಬೇಕು. ಈಗಿನ ವ್ಯವಸ್ಥೆಯಲ್ಲಿ ಹೆಣ್ಣು ಮಕ್ಕಳಿಗೆ ಸುಭದ್ರತೆ ಇಲ್ಲ. ಉಳಿದಂತೆ ಎಲ್ಲ ಎಲ್ಲ ವಿಚಾರದಲ್ಲಿ ಹೆಣ್ಣು ಮಕ್ಕಳಿಗಿರ್ಬೋದು, ಸಮಾಜದಲ್ಲಿ ಎಲ್ಲರಿಗೂ ಭದ್ರವಾದ ಸರ್ಕಾರ ಈಗಿನ ವ್ಯವಸ್ಥೆಯಲ್ಲಿ ಇಲ್ಲ. ಎಲ್ಲರಿಗೂ ಸು ಭದ್ರತೆ ಇಲ್ಲಿ ಸಿಗ್ತಾ ಇಲ್ಲ ವ್ಯವಸ್ಥೆಯ ದೃಷ್ಟಿಯಿಂದ. ಒಟ್ಟಿನಲ್ಲಿ ಭದ್ರತೆ ನಮಗೆ ಬೇಕು ಅಂತ ಹೇಳಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ.
ಅಥವಾ ಎಷ್ಟು ಮೊತ್ತ ಕೊಡಬೇಕು, ಅವ್ರಿಗೆ ಏನು ಯಾವ ರೀತಿ ಪರಿಹಾರ ಸಿಗಬೇಕು ಅಂತ ಹೇಳಿ ನೀವು ಒತ್ತಾಯಿಸ್ತೀರಿ?
ದಾಳಿಗೆ ಒಬ್ಬಳು ಮಾತ್ರ ಅಲ್ಲ, ಮೂರು ವಿದ್ಯಾರ್ಥಿಗಳು ಏನಾಗಿದ್ದಾರೆ, ಬ ಬಲಿಯಾಗಿದ್ದಾರೆ ದಾಳಿಗೆ. ಆ ಮೂರು ವಿದ್ಯಾರ್ಥಿಗಳ ಮನೆಗೂ ಕೂಡ, ಆ ಪ್ರತಿ ಮನೆಗೆ ಅವರಿಗೆ ಎಲ್ಲ ಖರ್ಚು ವೆಚ್ಚ, ಅವರ ಸರ್ ಇದು ಅವರಿಗೆ ಯಾವ ರೀತಿಯಲ್ಲಿ ಆರೋಗ್ಯ ಇಲಾಖೆ ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ ಆಸ್ಪತ್ರೆಯ ಎಲ್ಲ ಖರ್ಚು ವೆಚ್ಚಗಳನ್ನು ಕೊಟ್ಟು ಆ ಮಗುವಿಗೆ, ಆ ಹುಡುಗಿಗೆ ಒಂದಷ್ಟು ಸರ್ಕಾರದ ರೀತಿಯಿಂದ ಒಂದಷ್ಟು ಪರಿಹಾರಧನ ಖಂಡಿತವಾಗಿ ಒದಗಿಸಿಕೊಡ್ಬೇಕು ಸರ್ಕಾರದ ವತಿಯಿಂದ. ಸಾಧಾರಣ ಅಂತ ಹೇಳಿದರೆ ಒಂದು ಹತ್ತು ಲಕ್ಷ, ಪ್ರತಿ ಮಗುವಿಗೆ ಒಂದು ಹತ್ತು ಲಕ್ಷದಷ್ಟು ಸರ್ಕಾರ ಸಹಕಾರ ನೀಡಬೇಕು, ನೆರವನ್ನು ಒದಗಿಸಿಕೊಡಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇವೆ.
ಪರಿಹಾರ.
ಪರಿಹಾರ.